ಹಿಂಗ್ ಮಾಡ್ಬೇಕು.
ಹೀಗೆ ಬಂದವರು ದಾರು ತಾಯಿ ದಾರು, ಹೀಗೆ ಬಂದವರು ದಾರು ತಾಯಿ ದಾರು.
ಏಯ್, ಆ ತಾತ ಮಾತಾಡೋದು ಬರ ಇಲ್ಲ ನೀನು.
ನೀನು ನಿಂತ್ಕ.
ಭಲೆ ವಿಚಾರ, ಈಗ ಬಾ.
ಹಾಂ, ಅಲ್ಲೇ ನಿಂತ್ಕ, ಹೋಗ್ಬೇಡ.
ಭಲೆ ವಿಚಾರ, ಮತ್ತು ಈಗ ಬಾ.
ಹಾಂ, ಬಂದೆ ಬಂದೆ ತಾಯಿಯನ್ನು.
ಈ ಧಾತ್ರಿಗೆ ಮಿಗಿಲಾಗಿರುವುದು ಯಾವುದು?
ಹಾಂ,
ಓಂಕಾರ ಹಿಂಕಾರ ಎಂಬ ಶಬ್ದಗುಣಗಳ್ಯಾವು ತಿಳಿದಿರ್ಪಯ?
ಇಲ್ಲ ತಾಯಿ.
ಬಲೆ ವಿಚಾರ, ಹಾಗಾದರೆ ಕೇಳು ಪೇಳುವೆ ನನ್ನ ವಿಚಾರ. ಮೊದಲು ಆದಿಯೋಳ್ ನಿರಾಕಾರ ಸ್ವಾಮಿಯು ಕಾರ್ಮಿಂಚಿನಂದದಿ ತೋರಿ ಹುಡುಗುತ್ತಾ ಭಲರೀಡಾಡಿಯ ರೋಡ್ಚರಿಯಂತೆ. ಬಲೇಚಾರ, ಭಲರೀಡಾಡಿಯ ರೋಡ್ಚರಿಯಂತೆ ಗುಡುಗುಡಾಯಮಾನವಾಗಿ ಝಣ್ ಝಣ್ ಜಣತ್ಕಾರವಾಗಿ ಭ್ರುಂ ಭ್ರುಂ ಕ್ರೀಡಾಗ್ಯ. ಬಲೇಚಾರ, ಭ್ರುಂ ಭ್ರುಂ ಕ್ರೀಡಾಗ್ಯ. ಹೇ ಕ್ರೀಡಾ ಕ್ರೀಡ ಭೀಕರ ವಾಹನ ಮುಂಬಲನ್ ಗುಡು ಸದೀಶ್ವರನ ಕೇಳೈ ಸೂತ್ರಧಾರಿ.
ಹಾಂ, ಸೂತ್ರಧಾರಿ.
ಬಲೇ ಸೂತ್ರಧಾರಿ,
ಅಳಂದರನ
ಏಯ್ ಸುಮ್ಮನಿರೋ.
ಅಳಂತರವೆಂಬ ಯುಗದಲ್ಲಿ ಕಳಹಂಸಗಮನೆ ತಳನಡುವಿನ ಬಾಲೆಯ ಮೈಕಾಂತಿಯು ದೆಸೆ ದೆಸೆಗೂ ಬೆಳಗುವಂದದಿ. ಬಲೇ ಸೂತ್ರಧಾರಿ, ದೆಸೆ ದೆಸೆಗೂ ಬೆಳಗುವಂದದಿ ಕೋಡಿ ಸೂರ್ಯ ಪ್ರಕಾಶಮಾನದಿಂ ಶೋಭಿಸುತ್ತಾ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಣಿಯಾಗಿ
ಹೇಳಮ್ಮ ತಾಯಿ.
ಆದಿಶಕ್ತಿ ಎಂಬ ನಾಮದಿಂದ ನಾನು ಉದಯಿಸಿದ ನಂತರ, ಬಲೇ ಸೂತ್ರಧಾರಿ, ಆದಿಶಕ್ತಿ ಎಂಬ ನಾಮದಿಂದ ನಾನು ಉದಯಿಸಿದ ನಂತರ ನನ್ನ ದಿವ್ಯ ದೃಷ್ಟಿಯನ್ನು ನೋಡಲು ಕಡುಭಯವಾಗಿ ಹರಿಹರ ಬ್ರಹ್ಮಾದಿಗಳು ಎನ್ನ ಜಠರದೊಳ್ ಪುಟ್ಟಿದರು ಕೇಳು ಸೂತ್ರಧಾರಿ.
ಅಲ್ಲೇ ಮತ್ತೆ. ಅಲ್ಲವೇ ಮತ್ತೆ.
ಹಾಂ, ಆತಮ್ಮ.
ಭಲೇ ಸೂತ್ರಧಾರಿ, ಅದಾದ ಬಳಿಕ ಬ್ರಹ್ಮಾಂಡವೆಂಬ ತತ್ತಿಯು ಪುಟ್ಟಿತು.
ಗೊತ್ತಾಗಿಲ್ಲ.
ಆ ತತ್ತಿಯು ಭಿನ್ನಜ ಎಂಬ ಯುಗದಲ್ಲಿ ಭಿನ್ನವಾಯಿತು.
ಅಲ್ಲವೇ ಮತ್ತೆ.
ಭಲೇ ಸೂತ್ರಧಾರಿ, ಅದಾದ ಬಳಿಕ ಮಧುಪುರಿ ಜತನಿಗಳು ಪುಟ್ಟಿದರು.
ಏ ತಾಯಿ.
ಅವರು ಪುಟ್ಟಿದ ಬಳಿಕ ಈ ಭೂಮಂಡಲವು ಪುಟ್ಟಿತು. ಬಲೇ ಸೂತ್ರಧಾರಿ, ಅದಾದ ಬಳಿಕ ಅಷ್ಟಕುಲ ಪರ್ವತಗಳಾದವು.
ಹೇಳಮ್ಮ ತಾಯಿ.
ಬಲೇ ಸೂತ್ರಧಾರಿ, ಅದಾದ ಬಳಿಕ ಮದಮಸ್ತಿ ಎಂಬ ಯುಗದೋಳು ಸಪ್ತ ಸಮುದ್ರಗಳು, ಸಪ್ತ ದೀಪಾಂತರಗಳು ಪುಟ್ಟಿದವು.
ಹೇಳಮ್ಮ ತಾಯಿ. ಹಾ. ಹಲೋ ಮತ್ತೆ. ಹಾ.
ಬಲೇ ಸೂತ್ರಧಾರಿ.
ಹೇಳು ತಾಯಿ.
ಅದಾದ ಬಳಿಕ ಸೂರ್ಯಚಂದ್ರಾದಿಗಳು, ಅಶ್ವಿನಿ ದೇವತೆಗಳು, ನಕ್ಷತ್ರಗಳು ಪುಟ್ಟಿದವು ಕೇಳೈ ಸೂತ್ರಧಾರಿ.
ಹಾ. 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 ಹೇಳ್ತಾಯಿ.
ಬಲೈ ಸೂತ್ರಧಾರಿ.
ಹಾ.
ಭುರಾಯಿ ನವಕಂಡ ಭೂಮಂಡಲಕ್ಕೆಲ್ಲ ನಾನೇ ಕಾರಣಕರ್ತಳೆಂದು ಆಗಮ ಶ್ರುತಿ ವೇದಂಗಳು ಸಾರುವುದಲ್ಲದೆ ಹಿಂತೆರ್ಪ ಹೀರೇಳು 14 ಲೋಕಗಳು ನನ್ನ ಹೃದಯದೊಳು ಅಡಗಿಸಿಕೊಂಡು.
ಹಲೋ ಮತ್ತೆ. ಹಾ. ಹೇಳಮ್ಮ ತಾಯಿ. ಅಲ್ಲವೇ ಮತ್ತೆ.
ಬಲೈ ಸೂತ್ರಧಾರಿ.
ಹೇಳು ತಾಯಿ.
ಆ ಲೋಕಗಳು ಯಾವುವು ತಿಳಿದಿರ್ಪೆಯ?
ಹಾ.
ಭಲೇ ಸೂತ್ರಧಾರಿ.
ಹೇಳು ತಾಯಿ.
ಅತಳ ಲೋಕವು ನನ್ನ ಹೃದಯದೊಳಡಗಿರುವುದು.
ಹಾ. ಅಲ್ಲವೇ ಮತ್ತೆ.
ವಿತಳ ಲೋಕವು ನನ್ನ ನಾಭಿಯಲ್ಲಿರುವುದು.
ಹಾ. ಹಾ.
ಬಲೇ ಸೂತ್ರಧಾರಿ.
ಹೇಳು ತಾಯಿ.
ಸುರಲೋಕವು ನನ್ನ ಕಂಠದಲ್ಲಿರುವುದು.
ಹಾ.
ಭಲೇ ಸೂತ್ರಧಾರಿ.
ಹೇಳು ತಾಯಿ.
ಭಯಪಡಬೇಡ, ಗರ್ಭಾಗ್ನಿ ಗುಡುಗುಡಾಯಮಾನವಾಗುವಂತೆ ಬೇಡುವೆ.
ಹಾ. ಅಲ್ಲವೇ ಮತ್ತೆ.
ಸುರಲೋಕವು ನನ್ನ ಕಂಠದಲ್ಲಿರುವುದು.
ಹಾ.
ಸುತಳ ಲೋಕವು ನನ್ನ ಸೊಂಟದಲ್ಲಿರುವುದು.
ಅಲ್ಲವೇ ಮತ್ತೆ.
ತಳಾತಳ ಲೋಕವು ನನ್ನ ಬಲಮಣಕಾಲಿನಲ್ಲಿರುವುದು.
ಅಲ್ಲವೇ ಮತ್ತೆ.
ರಸಾತಳ ಲೋಕವು ನನ್ನ ಎಡಮಣಕಾಲಿನಲ್ಲಿರುವುದು.
ಹಾ.
ಬಲೇ ಸೂತ್ರಧಾರಿ.
ಹೇಳು ತಾಯಿ.
ಪಾತಾಳ ಲೋಕವು ಎನ್ನ ಎಡ ಅಂಗಾಲಿನಲ್ಲಿ ಅಡಗಿರುವುದು ಈ ಸೂತ್ರಧಾರಿ.
ಹಾ. ಹಾ.
ಭಲೇ ಸೂತ್ರಧಾರಿ.
ಹೇಳು ತಾಯಿ.
ಇಂತೆಪ್ಪ ಹೀರೇಳು 14 ಲೋಕಗಳು ಎನ್ನ ಹೃದಯದೊಳಡಗಿಸಿಕೊಂಡು ಅಂಬಿಗೆ ಹಗಜೆ ಮಹಾತ್ಮೆ, ವೈಷ್ಣವಿ ದುರ್ಗಿ ಮಹೇಶ್ವರಿ, ಕೊಲ್ಲಾಪುರಿ ನರಲೋಕ ನಾಯಕಿ, ಸಾಕ್ಷಾತ್ ಚಿದ್ರೂಪಿ ಭಗವತಿ ಮಹಾಮಾಯೆ, ಪಾತಾಳ ಚೌಡೇಶ್ವರಿ ದಂಡಿನ ಮಾರಿ.
ಹಾ. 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 ಅಲ್ಲವೇ ತಾಯಿ. ಹಾ. ಹಾ. ಹಾ.
ಬಲೇ ಸೂತ್ರಧಾರಿ.
ಹೇಳು ತಾಯಿ.
ಪಾತಾಳ ಚೌಡೇಶ್ವರಿ ದಂಡಿನ ಮಾರಿ, ಪಾರ್ವತಿ ಲಕ್ಷ್ಮಿ ಸರಸ್ವತಿ ಇಂತೆಂಬ ದಶಸಹಸ್ರನಾಮದಿಂದ ಉದಯಿಸಿ ಸುಜ್ಜನರಂ ರಕ್ಷಿಸಿ ದುರ್ಜನರಂ ವರ್ಧಿಸುವ ಸುರಾಟ ಸುಂದರಿ ವಿರಾಟ ವಿಗ್ರಹಳಾದ ಆದಿಶಕ್ತಿ ಎಂದು ಸಹಸ್ರನಾಮದಿ ಸುಯಿಸೈ ಸೂತ್ರಧಾರಿ.
ಹಾ. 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 ಅಲ್ಲವೇ ಮತ್ತೆ. ಆದಿಶಕ್ತಿ ಪಾದಾರವಿಂದ ಗೋವಿಂದ.